ಕಾಫಿಗೆ ಮಾತ್ರ ನೀಡುತ್ತಿರುವ ಬೆಳೆ ಸಾಲವನ್ನು ಕರಿಮೆಣಸಿಗೂ ವಿಸ್ತರಿಸಲು ಕ್ರಮ ಕೈಗೊಂಡು ಸಾಲದ ಪ್ರಮಾಣವನ್ನು ಹೆಚ್ಚಳ ಮಾಡಿ ರೈತರಿಗೆ ಆರ್ಥಿಕ ನೆರವನ್ನು ನೀಡಬೇಕು ಎಂದು ಅನುಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ವೀರಭದ್ರ ಶೆಟ್ಟಿ ಹೇಳಿದರು. ಬೇಲೂರು ತಾಲೂಕು ಅರಳಿ ಹೋಬಳಿಯ ಅನುಘಟ್ಟ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಸಕ್ತ ನಮ್ಮ ಸಂಘದಲ್ಲಿ ಒಂದು ಸಾವಿರದ ನೂರು ಷೇರುದಾರರು ಇದ್ದಾರೆ. ಡಿಸಿಸಿ ಬ್ಯಾಂಕ್ನಿಂದ ಕಳೆದ ಐದು ವರ್ಷದಲ್ಲಿ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ರುಗಳ ಹೆಚ್ಚುವರಿ ಸಾಲವನ್ನು ಪಡೆಯಲಾಗಿದೆ. ಕೆಸಿಸಿ ಸಾಲ, ಮಧ್ಯಮಾವಧಿ ಸಾಲ, ಚಿನ್ನಾಭರಣ ಸಾಲ, ಕಾಯಂ ಠೇವಣಿ ಸಾಲ, ಸ್ವಸಹಾಯ ಸಂಘದ ಸಾಲ, ವಾಹನ ಸಾಲ, ವ್ಯಾಪಾರಸ್ಥರ ಸಾಲಗಳು ಸೇರಿದಂತೆ ಒಟ್ಟು ಕಳೆದ ಆರ್ಥಿಕ ವರ್ಷದಲ್ಲಿ ಮೂರು ಕೋಟಿ ಇಪ್ಪತ್ನಾಲ್ಕು ಲಕ್ಷ ನಲವತ್ತಾರು ಸಾವಿರದ ನಾನೂರ ನಲವತ್ನಾಲ್ಕು ಕೋಟಿ ರುಗಳ ಸಾಲವನ್ನು ನೀಡಲಾಗಿದೆ. ಕಾಯಂ ಠೇವಣಿ ಮೂಲಕ ಒಂದು ಕೋಟಿ ಐವತ್ತು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಕೋಟಿ ರು ಸಂಗ್ರಹಿಸಲಾಗಿದೆ. ಈ ಸಭೆಯಲ್ಲಿ ಕಾಫಿ, ಮೆಣಸು ಬೆಳೆಗಾರರ ಅನುಕೂಲಕ್ಕಾಗಿ ಕಾರ್ಯಾಗಾರವನ್ನು ನಡೆಸಿಕೊಟ್ಟ ಸಂಜಯ್ ನಾರ್ವೆ, ಶರೀಫ್ ಹಾಗೂ ಮುರಳೀಧರ್ ಅವರಿಗೆ ಧನ್ಯವಾದಗಳು ಎಂದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್ ಮಾತನಾಡಿ, ರೈತರಿಗೆ ಹೆಚ್ಚುವರಿ ಬೆಳೆ ಸಾಲ ನೀಡಬೇಕೆಂದು ಮನವಿ ಮಾಡಿರುವುದರಿಂದ ಹಂತ ಹಂತವಾಗಿ ಸಾಲದ ಪ್ರಮಾಣವನ್ನು ಹೆಚ್ಚಳ ಮಾಡಲು ಕ್ರಮ ವಹಿಸಲಾಗುವುದು ಎಂದರು.
ಕೈ ಮುರಿಯಲ್ಲ, ಯಾಕೆ ಸ್ಟೂಲ್ ಇಟ್ಕೊಂಡು ಕುಯ್ಯಲ್ಲ. ಈಲ್ಡು ಹೆಚ್ಚು ಕಮ್ಮಿ ಲಾಸ್ಟ್ ಇಯರ್ ಇಪ್ಪತ್ತು ಮೂಟೆ ಬಂದಿತ್ತು ಈ ವರ್ಷನೂ ಹೆಚ್ಚು ಕಮ್ಮಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ. ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ಆಗುತ್ತೆ. ಆರು ವರ್ಷದ ಗಿಡ.
ಸಿಇಒ ಸತೀಶ್ ಕುಮಾರ್ ಸಿಎನ್ ನಿರೂಪಣೆ ಮಾಡಿದರು. ಈ ವೇಳೆ ಉಪಾಧ್ಯಕ್ಷೆ ಇಂದಿರಾ HE, CEO Satish Kumar CN, ನಿರ್ದೇಶಕರುಗಳಾದ ಕುಮಾರ್, ನಟರಾಜ್ ಗೌಡ, ವೆಂಕಟೇಶ್ ರಾಯ್, ಬಸವರಾಜು, ಮಂಜುನಾಥ್, ಸುಧಾ, ಮಂಜುನಾಥ್ ಚಿಕ್ಕಾಸಿಡೆ, ಬ್ಯಾಂಕ್ ಸಿಬ್ಬಂದಿಗಳು, ಷೇರುದಾರರು ಭಾಗವಹಿಸಿದ್ದರು. Ranjith Kumar, K S TV forty six news Kannada, Arahalli.
You are watching T V forty-six News Kannada.